ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ನೀಡುವಂತಹ ಎರಡು ಸಾವಿರ ರೂಗಳ ಆರ್ಥಿಕ ನೆರವಿನ ಹದಿನೇಳನೇ ಕಂತಿನ ಹಣವನ್ನು ನಾಳೆ ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಡುಗಡೆ ಮಾಡಲಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ನೀಡುವಂತಹ ಎರಡು ಸಾವಿರ ರೂಗಳ ಆರ್ಥಿಕ ನೆರವನ್ನು ನೀವು ಪಡ್ಕೋಬೇಕಾಗಿತ್ತಂದರೆ ಹಿಂದೆ ಇದ್ದಂಥ ಕೆಲವೊಂದಿಷ್ಟು ನಿಯಮಗಳನ್ನು ಬದಲಾವಣೆ ಮಾಡಿ ಕೆಲವು ಹೊಸ ಮಾರ್ಪಾಡುಗಳನ್ನು ಮಾಡಿದ್ದಾರೆ. ಹಿಂದೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದೆ ಪ್ರತಿಯೊಬ್ಬರ ಖಾತೆಗೂ ಎರಡು ಸಾವಿರ ರೂಗಳ ಆರ್ಥಿಕ ನೆರವು ಬರ್ತಾ ಇತ್ತು, ಅಂದರೆ ಹದಿನಾಲ್ಕು, ಹದಿನೈದು, ಹದಿನಾರನೇ ಕಂತಿನ ಹಣಗಳು. ಆದರೆ ಇ ಕೆ ವೈ ಸಿ ಆಗಿರ್ಬೋದು, ಭೂಮಿ ಬಿತ್ತನೆ ಆಗಿರ್ಬೋದು, ಆಧಾರ್ ಮತ್ತು ಬ್ಯಾಂಕ್ ಸೀಡಿಂಗ್ ಇತರೆ ಎಲ್ಲ ಮಾರ್ಪಾಡುಗಳನ್ನು ಮಾಡಿದ ನಂತರ ಅನೇಕ ಜನ ರೈತ ಬಾಂಧವರಿಗೆ ಹದಿನಾರನೇ ಕಂತಾಗಿರ್ಬೋದು, ಹದಿನೈದನೇ ಕಂತಾಗಿರ್ಬೋದು, ಹದಿನಾಲ್ಕನೇ ಕಂತಿನ ಹಿಡ್ದ ಕೆಲವೊಂದಿಷ್ಟು ರೈತ ಬಾಂಧವರಿಗೆ ಯಾವುದೇ ರೀತಿಯಾದಂಥ ಪಿಎಂ ಕಿಸಾನ್ ಯೋಜನೆ ಹಣ ಜಮಾ ಆಗ್ತಾ ಇಲ್ಲ. ಆದ್ರಿಂತ ಪ್ರತಿಯೊಬ್ಬ ರೈತ ಬಾಂಧವರು ಇಂದು ಕೊನೆಯ ದಿನ ಆಗಿರ್ತೈತೆ ನಿಮಗೆ. ಇವತ್ತು ಏನಾದರೂ ನೀವು ಈ ಪಿಎಂ ಕಿಸಾನ್ ಯೋಜನೆಯ ಹಣವನ್ನು ಜಮಾ ಮಾಡಿಕೊಳ್ಳಲು ಅವಕಾಶದಿಂದ ವಂಚಿತರಾದರೆ ಮತ್ತೆ ನೀವು ಮುಂದಿನ ಪಿಎಂ ಕಿಸಾನ್ ಹಣ ಜಮಾ ಆಗುವವರೆಗೂ ಕಾಯಬೇಕಾಗಿರ್ತೈತಿ. ಅಂದ್ರೆ ಮುಂದಿನ ನಾಲ್ಕು ತಿಂಗಳವರೆಗೂ ಕೂಡ ನೀವು ಕಾಯಬೇಕಾಗಿರ್ತೈತಿ. ಆದ್ರಿಂತ ನಿಮಗೆ ಕೊನೆಯ ಅವಕಾಶ ಇರುವುದರಿಂದ ನಿಮ್ಮ ಸಂಪೂರ್ಣವಾದಂಥ ಪಿಎಂ ಕಿಸಾನ್ ಯೋಜನೆಯ ಮಾಹಿತಿಯನ್ನು ತಿಳ್ಕೊರಿ. ಅದು ನಮಗೆ ಈ ಸಲ ಅಮೌಂಟ್ ಜಮಾ ಆಗುತ್ತೆ ಇಲ್ಲ ಎಂಬುದನ್ನು ಕೂಡ ನೀವು ಪೂರ್ತಿಯಾಗಿ ಸಂಪೂರ್ಣವಾಗಿ ನೋಡ್ಕೊಳ್ರಿ. ಒಂದು ವೇಳೆ ಯಾವುದೇ ರೀತಿಯಾದಂಥ ತೊಂದರೆಗಳು ಉಂಟಾದಲ್ಲಿ ದಯವಿಟ್ಟು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ವಿಚಾರ ಮಾಡಿರಿ. ಈಗ ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಎಂಬುದನ್ನು ನೋಡೋದಾದ್ರೆ ನೀವು ಪಿಎಂ ಕಿಸಾನ್ ಅಧಿಕೃತ ವೆಬ್ಸೈಟ್ಗೆ ಹೋಗ್ರಿ. ಈ ವೆಬ್ಸೈಟ್ ಲಿಂಕನ್ನು ಬೇಕಾದ್ರೆ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. ಅಲ್ಲಿ ಹೋಗಿ ನೇರವಾಗಿ ಇಲ್ಲಿ ಗ್ರಾಮವಾರು ಹೊಸ ಪಟ್ಟಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದನ್ನು ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ ಇಲ್ಲಿ ಫಲಾನುಭವಿ ಪಟ್ಟಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮ್ಮ ನೋಡ್ಬೋದು ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ತಾನೇ, ಈಗ ಟೈಮ್ ಕೂಡ ಒಂಬತ್ತು ನಲವತ್ತೆಂಟಾಗಿದೆ. ಇಲ್ಲಿ ನಿಮ್ಮ ರಾಜ್ಯವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವತ್ತೇನಾದರೂ ನೀವು ಈ ಚಾನ್ಸನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ನಾಲ್ಕು ತಿಂಗಳ ಕಾಲ ಕಾಯಬೇಕಾಗಿರ್ತೈತಿ. ಆದ್ರಿಂದ ದಯವಿಟ್ಟು ಚೆಕ್ ಎಲ್ಲ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಚೆಕ್ ಮಾಡ್ಕೊಳ್ಳಿ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆದಂಥ ವಿಡಿಯೋ ಆಗಿರ್ತೈತಿ. ಅದೇ ರೀತಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ರಾಜ್ಯ, ಜಿಲ್ಲೆ, ಉಪಜಿಲ್ಲೆ ಮತ್ತು ನಿಮ್ಮ ಬ್ಲಾಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ವರದಿ ಪಡೆಯಿರಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಎಲ್ಲರ ಹೆಸರು ಬರುತ್ತೆ. ನಿಮ್ಮ ಹೆಸರನ್ನು ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಎಷ್ಟೋ ಜನ ರೈತ ಬಾಂಧವರದು ಈ ಲಿಸ್ಟಲ್ಲಿ ಹೆಸರು ಕೂಡ ಇದೆ, ಆದರೂ ಕೂಡ ಪಿಎಂ ಕಿಸಾನ್ ಹಣ ಬಂದಿಲ್ಲ. ಅದಕ್ಕೆ ಕಾರಣವನ್ನು ಕೂಡ ನಾನು ಹೇಳ್ತಾ ಇದ್ದೀನಿ ನೋಡಿ. ನಂತರ ಏನು ಮಾಡಿ ಅಂದರೆ ಇಲ್ಲಿ ನಿಮ್ಮ ಸ್ಟೇಟಸನ್ನು ಮೊದಲು ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ರೈತ ಪಟ್ಟಿಯನ್ನು ಚೆಕ್ ಮಾಡಿಕೊಂಡು ಅದರೊಳಗೆ ಹೆಸರು ಇದ್ದರೂ ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂದರೆ ಏನು ಮಾಡಿ, ಇಲ್ಲಿ ನಿಮ್ಮ ಸ್ಥಿತಿಯನ್ನು ತಿಳಿದುಕೊಳ್ಳಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಅಂದರೆ ನೋಂದಣಿ ಸಂಖ್ಯೆಯನ್ನು ಕೇಳ್ತಾ ಇದೆ. ನೋಂದಣಿ ಸಂಖ್ಯೆ ನಿಮಗೆ ಒಂದು ವೇಳೆ ಗೊತ್ತಿರಲಿಲ್ಲ ಅಂದರೆ ನಿಮ್ಮ ನೋಂದಣಿ ಸಂಖ್ಯೆಯನ್ನು ತಿಳಿಯಿರಿ ಅಂತ ಇಲ್ಲಿ ಮೇಲೆ ಕಾಣ್ತಿರ್ಬೋದು, ನೋಡ್ಬೋದು ನಿಮಗೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಆಧಾರ್ ಬೇಸ್ ಅಥವಾ ಮೊಬೈಲ್ ನಂಬರ್ ವೈಸ್ ನೀವು ನೋಂದಣಿ ಸಂಖ್ಯೆಯನ್ನು ತಿಳ್ಕೊಬೇಕಾಗಿತ್ತಂದರೆ ನಿಮ್ಮ ಮೊಬೈಲ್ ನಂಬರ್ ಇದ್ದರೆ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ನಂಬರ್ ಇದ್ದರೆ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ, ದಯವಿಟ್ಟು ಅದು ಮೊಬೈಲ್ ನಂಬರ್ ಇದ್ದರೆ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ನೊಳಗೆ ಯಾವ ನಂಬರ್ ಇರುತ್ತಲ್ಲ ಅದಕ್ಕೆ ಒ ಟಿ ಪಿ ಹೋಗುತ್ತೆ. ಎಂಟ್ರಿ ಮಾಡಿಕೊಂಡು ಇಲ್ಲಿ ಕಾಣುವಂಥ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿಕೊಂಡು ಗೆಟ್ ಒ ಟಿ ಪಿ ಅಂತ ಕೊಟ್ಟರೆ ಅಂದರೆ ಇಲ್ಲಿ ಕಾಣ್ತಾ ಇದೆ ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿದ ತಕ್ಷಣ ಕೆಳಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರು ಮತ್ತು ನಿಮ್ಮ ಹೆಸರು ಕಾಣಿಸ್ಕೊಳ್ಳುತ್ತೆ. ಅನಂತರ ಆ ರಿಜಿಸ್ಟ್ರೇಷನ್ ನಂಬರನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಥವಾ ಬರೆದಿಟ್ಕೊಳ್ಳಿ. ನಂತರ ಬ್ಯಾಕ್ ಬಂದು ಇಲ್ಲಿ ನಿಮ್ಮ ಸ್ಥಿತಿಯನ್ನು ನೋ your status ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆದಾಗ ನೋಂದಣಿ ಸಂಖ್ಯೆಯನ್ನು ಅಲ್ಲೇನು ಸ್ಕ್ರೀನ್ಶಾಟ್ ಹೊಡ್ಕೊಂಡಿರ್ತೀರಲ್ಲ ಅಥವಾ ಬರೆದಿಟ್ಕೊಂಡಿರ್ತೀರಲ್ಲ ಅದನ್ನು ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ. ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಎಂಟ್ರಿ ಮಾಡಿಕೊಂಡು ಇಲ್ಲಿ ಕಾಣುವಂಥ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡಿಕೊಂಡು ಒ ಟಿ ಪಿ ಪಡೆಯಿರಿ ಅಂತ ಇದೆಯಲ್ಲ, ಗೆಟ್ ಒ ಟಿ ಪಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಇಲ್ಲಿ ನೋಡ್ಬೋದು ಮೊಬೈಲ್ ನಂಬರ್ ಲಾಸ್ಟ್ ನಾಲ್ಕು ಅಂಕಿಗಳನ್ನು ತೋರಿಸುತ್ತೆ. ಇಲ್ಲಿ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಬೇಕು. ಈಗ ಒ ಟಿ ಪಿ ಬಂತು. ಆಮೇಲೆ ಡಾಟಾ ಪಡೆಯಿರಿ ಅಂತ ಇದೆಯಲ್ಲ, ಗೆಟ್ ಡಾಟಾ ಅಂತ ಇರುತ್ತೆ ಇಂಗ್ಲೀಷ್ನಲ್ಲಿ, ಆದರೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ರೀತಿಯಾಗಿ ಬಂದಿದೆ. ಇಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ಹದಿನಾಲ್ಕನೇ ಕಂತು ಇದೆಯಲ್ಲ, ಇವ್ರದ್ದು ಅಪ್ಲಿಕೇಶನ್ ಎಲ್ಲಿ ಹಿಡ್ದು ಹಾಕಿರ್ತೀರಲ್ಲ ಅಲ್ಲಿವರೆಗೆ ಹಿಡ್ದು ಮಾತ್ರ ನಿಮ್ಗೆ ಅಮೌಂಟ್ಗಳು ಜಮಾ ಆಗ್ತಾ ಇರ್ತದೆ. ಈಗ ಈಗಾಗಲೇ ಹದಿನೇಳನೇ ಕಂತನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದರೆ ಮೊದಲಿಗೆ ಸ್ಟಾರ್ಟಿಂಗ್ ಯಾರು ಅಪ್ಲಿಕೇಶನ್ ಹಾಕಿರ್ತೀರಲ್ಲ ಅವ್ರಿಗೆ ಹದಿನೇಳನೇ ಕಂತು ತೋರಿಸುತ್ತೆ. ನಂತರ ಎರಡು ಮೂರು ಕಂತುಗಳನ್ನು ಮಿಸ್ ಮಾಡ್ಕೊಂಡು ನಂತರ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ ಅವರಿಗೆ ಅಲ್ಲಿ ಹಿಡಿದ ಕಂತುಗಳು ಪ್ರಾರಂಭ ಆಗ್ತಾ ಇರ್ತವೆ. ಇವರು ಮೊದಲಿನ ಕೆಲವು ಎರಡು ಕಂತುಗಳನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಆದ್ರಿಂತ ಮೂರನೇ ಕಂತಿನ ಹಿಡಿದ ಅರ್ಜಿಯನ್ನು ಹಾಕಿದ್ರಿಂತ ಅವರಿಗೆ ಮೂರನೇ ಕಂತು ಒಂದನೇ ಕಂತಾಗಿ ಬದಲಾವಣೆ ಆಗಿರ್ತೈತಿ. ಇದು ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹದಿನಾಲ್ಕನೇ ಕಂತಿನ ಮೇಲೆ ಚೆಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅಂದರೆ ಇಲ್ಲಿ ಹದಿನಾಲ್ಕನೇ ಕಂತು ಇವರಿಗೆ, ನಿಮಗೆ ಆದರೆ ಹದಿನೇಳನೇ ಕಂತಿನ ಹಣ ಆಗಿರ್ತೈತಿ. ಇಲ್ಲಿ ಎಫ್ ಟಿ ಒ ಪ್ರಕ್ರಿಯೆಗೊಳಿಸಲಾಗಿದೆ. ಇದು ನೋ ಇದ್ದರೂ ಕೂಡ ನಿಮಗೆ ಹಣ ಜಮಾ ಆಗುತ್ತೆ. ಇಲ್ಲಿ ಪಾವತಿಯ ಸ್ಥಿತಿ ರಾಜ್ಯದಿಂದ ಅನುಮೋದನೆಗಾಗಿ ಕಾಯುತ್ತಿದೆ ಅಂತ ಇದೆಯಲ್ಲ, ಇದು ಕೂಡ ಇದೇ ರೀತಿ ಇದ್ದರೂ ಕೂಡ ನಿಮಗೆ ನೂರಕ್ಕೆ ನೂರರಷ್ಟು ಹಣ ಜಮಾ ಆಗುತ್ತೆ. ನೀವು ಇಲ್ಲಿ ತಿಳ್ಕೊಬೇಕಾಗಿರೋದು ಮಾಹಿತಿ ಏನಂದರೆ, ಇಲ್ಲಿ ಅರ್ಹತೆಯ ಸ್ಥಿತಿ ಇದೆ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಇವೆಲ್ಲ ಎಸ್ ಆಗಿರಬೇಕಾಗುತ್ತೆ. ನೂರಕ್ಕೆ ನೂರರಷ್ಟು ಇವೆಲ್ಲ ಎಸ್ ಆಗಿದ್ದರೆ ಮಾತ್ರ ನಿಮಗೆ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ನೀಡುವಂಥ ಹಣ ಬರುತ್ತೆ. ಇಲ್ಲಿ ಭೂಮಿ ಬಿತ್ತನೆ ಎಸ್ ಆಗಿರಬೇಕಾಗುತ್ತೆ, ಇ ಕೆ ವೈ ಸಿ ಸ್ಥಿತಿ ಎಸ್ ಆಗಿರಬೇಕಾಗುತ್ತೆ, ಆಧಾರ್ ಬ್ಯಾಂಕ್ ಖಾತೆ ಸೀಡಿಂಗ್ ಸ್ಥಿತಿ ಎಸ್ ಆಗಿರಬೇಕಾಗುತ್ತೆ, ಮತ್ತು ಕೊನೆಯ ಇ ಕೆ ವೈ ಸಿ ಪೂರ್ಣಗೊಂಡ ದಿನಾಂಕವನ್ನು ಇಲ್ಲಿ ನಮೂದು ಮಾಡಿರಬೇಕಾಗುತ್ತೆ. ಇದೆಲ್ಲ ಕೂಡ ಎಸ್ ಇದ್ದರೆ ಮಾತ್ರ ನಿಮಗೆ ಪಿಎಂ ಕಿಸಾನ್ ಯೋಜನೆಯಲ್ಲಿ ನೀಡುವಂತಹ ಹದಿನೇಳನೇ ಕಂತಿನ ಹಣ ಆಗಿರ್ಬೋದು ಅಥವಾ ಹಿಂದಿನ ಬಾಕಿ ಉಳಿದಿರುವ ಕಂತುಗಳು ಕೂಡ ಈ ಕಂತಿನೊಂದಿಗೆ ನೂರಕ್ಕೆ ನೂರರಷ್ಟು ಜಮಾ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬ ರೈತ ಬಾಂಧವರು ಇದನ್ನು ಚೆಕ್ ಮಾಡ್ಕೊಳ್ಳಿ. ಇಂದು ಕೊನೆಯ ದಿನ ಆಗಿರ್ತೈತಿ. ನಾಳೆ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರೀಮಾನ್ಯ ನರೇಂದ್ರ ಮೋದಿಜಿಯವರು ಒಂಬತ್ತು ಪಾಯಿಂಟ್ ಒಂಬತ್ತು ಲಕ್ಷ ಜನರಿಗೆ ಎರಡು ಸಾವಿರ ರೂಗಳನ್ನು ಬಿಡುಗಡೆ ಮಾಡಲಿದ್ದಾರೆ. ಏನಾದರೂ ಅವರು ಬಿಡುಗಡೆ ಮಾಡಿದ ನಂತರ ನಿಮಗೆ ಹಣ ಜಮಾ ಆಗಿಲ್ಲ, ನೀವು ನೋಡ್ಕೊಂಡಿಲ್ಲ ಅಂದರೆ ನೀವು ಮುಂದಿನ ಕಂತಿನವರೆಗೂ ಅಂದರೆ ನಾಲ್ಕು ತಿಂಗಳ ಒಳ ಕಾಲ ಕಾಯಬೇಕಾಗುತ್ತೆ. ಇವು ಏನಾದರೂ ನೋ ಇದ್ದರೆ ಏನು ಮಾಡಬೇಕಂದ್ರೆ, ನೀವು ತಕ್ಷಣ ಇವತ್ತು ಅಥವಾ ನಾಳೆ ಬೆಳಗ್ಗೆ ತಕ್ಷಣ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಎಲ್ಲ ಮಾಹಿತಿ ಯಾವುದು ನೋ ಇದೆಯಲ್ಲ ಅದನ್ನಲ್ಲಿ ತಿಳಿಸಿ ಅಪ್ಡೇಟ್ ಮಾಡಿಸ್ರಿ. ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಪ್ರತಿಯೊಬ್ಬ ರೈತ ಬಾಂಧವರು ಹೋಗ್ರಿ. ಇದು ಇವತ್ತಿನ ಪ್ರಮುಖವಾದಂಥ ಮಾಹಿತಿ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಅದೇ ರೀತಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಇತರೆ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ, ದಯವಿಟ್ಟು ಶೇರ್ ಮಾಡಿರಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.